ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಚಿತ್ರದುರ್ಗ ಸಿಟಿದಲ್ಲೇ ನಾವಿದ್ದೀವಿ.
ನಮ್ಮ ದೇಶದಲ್ಲಿ ಮೋದಿ ಬಂದ್ರೆ ಏನಾದ್ರೂ ಮಾಡ್ತಾನೆ, ಮೋದಿ ಬರ್ಲಿಲ್ಲ ಅಂದ್ರೆ ನಮ್ಮ ದೇಶನೇ ಸತ್ತೋದಂಗೆ.
ಪ್ರತಿಯೊಂದು ಒಂದು ದೇಶದ ರಕ್ಷಣೆಗೋಸ್ಕರ ಮೋದಿ ಅವರೇ ಬರಬೇಕು ಅಂತ.
ಮೋದಿ ಪ್ರಧಾನಿ ದೇಶ ಚೆನ್ನಾಗಿ ಇರ್ಲಿ ಅಂತಂದೇಳಿ ನಾವು ಬಿಜೆಪಿಗೆ.
ಈ ಸರಿ ಕಾಂಗ್ರೆಸ್ ಗೆಲುವು ಇದೆ ಖಚಿತ.
ಗೋವಿಂದ ಕಾರಜೋಳ ಒಂದೂವರೆ ಲಕ್ಷ ಮತದ ಅಂತರದಿಂದ ಗೆಲ್ಲಿತಾರೆ.
ಮೊದ್ಲು ಅವ್ರು ಅನೌನ್ಸ್ ಮಾಡ್ತಾ ಇದ್ದಿದ್ದೇನು, ಪ್ರತಿ ಮನೆಗೆ ಇನ್ನೂರು ಯೂನಿಟ್ ತನಕ ಕರೆಂಟ್ ಅಂತ ಹೇಳ್ತಾ ಇದ್ರು, ನನಗೆ ಸಿಗ್ತಾ ಇಲ್ಲ.
ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಚಿತ್ರದುರ್ಗ ಸಿಟಿದಲ್ಲೇ ನಾವಿದ್ದೀವಿ. ಕಾಂಗ್ರೆಸ್ನಿಂದ ಚಂದ್ರಪ್ಪ, ಬಿಜೆಪಿಯಿಂದ ಗೋವಿಂದ ಕಾರಜೋಳ ಅವರು ಈ ಒಂದು ಲೋಕಸಭಾ ಕ್ಷೇತ್ರದಿಂದ ಕಂಟೆಸ್ಟ್ ಮಾಡ್ಯಾರು. ಇಲ್ಲಿನ ಮಂದಿ ಯಾರನ್ನ ಗೆಲ್ಲಿಸ್ತಾರೋ, ಅವ್ರದ್ದು ಎಲೆಕ್ಷನ್ ಲೆಕ್ಕಾಚಾರ ಏನೈತಿ ಅಂತ ಕೇಳೋಣ ಬರ್ರಿ. ಡೆವಲಪ್ಮೆಂಟ್ ವಿಚಾರದಲ್ಲಿ ಯಾರು ಬಂದ್ರೆ ಅಡ್ಡಿ ಇಲ್ಲ ಅಂತ ಅಷ್ಟೇ.
ಕಾಂಗ್ರೆಸ್ ಬರ್ಬೇಕು ಮೇಡಮ್. ಯಾಕೆ ಅಂತಂದ್ರೆ ಇದು ಹತ್ತು ವರ್ಷದಿಂದ ಇವ್ರಿಗೆ ಬಿಜೆಪಿ ಅವ್ರಿಗೆ ಕೊಟ್ಟಿದ್ವಿ, ಇವರು ಬರೀ ಜಾತಿ ಭೇದ ಭಾವ ಮಾಡ್ತಾರೆ. ಈಗ ಇವ್ರು ಬರ್ತಾರೆ ಅಂತಂದ್ರೆ ಜಾತಿ ಭೇದ ಭಾವ ಯಾವತ್ತಾದ್ರೂ ಮನುಷ್ಯದಲ್ಲಿ ಇರಬಾರ್ದು. ಇದು ಇವರು ಬರೀ ಹಿಂದೂಗಳು ಮುಸ್ಲಿಂಗಳು ಬರೀ ಅವೇ ಮಾಡ್ಕೊಂಡ್ ಬಂದ್ಬಿಟ್ರೆ ಹತ್ತು ವರ್ಷದಿಂದ. ಈಗ ಬೇರೆಯವ್ರಿಗೆ ಕೊಡೋಣ, ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು.
ಈ ಟೈಮಲ್ಲಿ ಈ ಕಡೆ ಅಂದ್ರೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಯಾರು ವಿನ್ ಆಗ್ಬೋದು ಅನ್ಸುತ್ತೆ?
ಇಲ್ಲಿ ಅಲ್ಲಿ ಅಂತ ನೋಡ್ಬಾರ್ದು ಮೇಡಮ್ರೆ, ನಮ್ಮ ದೇಶ ನೋಡ್ಬೇಕು. ನಮ್ಮ ದೇಶದಲ್ಲಿ ಮೋದಿ ಬಂದ್ರೆ ಏನಾದ್ರೂ ಮಾಡ್ತಾನೆ, ಮೋದಿ ಬರ್ಲಿಲ್ಲ ಅಂದ್ರೆ ನಮ್ಮ ದೇಶನೇ ಸತ್ತೋದಂಗೆ.
ಆಮೇಲೆ ನಿಮ್ದು ಎಲೆಕ್ಷನ್ ಲೆಕ್ಕಾಚಾರ ಏನೈತೆ ಸರ್? ಈ ದುರ್ಗದ ಜನತೆ ಏನ್ ಹೇಳ್ತೀರಿ?
ನಮಗೆ ಪಕ್ಷ ಪಕ್ಷ ಮೇನ್ ಏನಪ್ಪಾ ಅಂತಂದ್ರೆ ಸಮ್ಮಿಶ್ರ ಸರ್ಕಾರ ಬರಬಾರ್ದು. ನಾವು ಬಿಜೆಪಿಗೆ ವೋಟ್ ಮಾಡೋದು, ಮೋದಿ ಅವರೇ ಬೇಕು.
ಅಫ್ಕೋರ್ಸ್ ಮೇಡಮ್, ಬಿಜೆಪಿನೇ ಬರಬೇಕು. ಒಂದು ಸ್ಟೇಬಲ್ ಗೌರ್ಮೆಂಟ್ ಕೊಡಕ್ ಸಾಧ್ಯ ಅವ್ರ ಕೈಯಿಂದ. ಒಂದು ದೇಶದ ಹಿತಾಸಕ್ತಿಗೋಸ್ಕರ, ಪ್ರತಿಯೊಂದು ಒಂದು ದೇಶದ ರಕ್ಷಣೆಗೋಸ್ಕರ ಮೋದಿ ಅವರೇ ಬರಬೇಕು ಅಂತ.
ಕಾಂಗ್ರೆಸ್ನವರು ಐದು ಗ್ಯಾರಂಟಿ, ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಫ್ರೀ, ಇಷ್ಟೆಲ್ಲ ಅಡ್ವಾಂಟೇಜಸ್ ಇದೆ ಕಾಂಗ್ರೆಸ್ ಇಂದ.
ಅಲ್ಲ, ಆ, ಕಾಂಗ್ರೆಸ್ನವರು ಐದು ಗ್ಯಾರಂಟಿ ಕೊಡ್ತಿದ್ದಾರೆ ಅಂದ್ರೆ ಮೊದ್ಲು ಅವ್ರು ಅನೌನ್ಸ್ ಮಾಡ್ತಾ ಇದ್ದಿದ್ದೇನು, ಪ್ರತಿ ಮನೆಗೆ ಇನ್ನೂರು ಯೂನಿಟ್ ತನಕ ಕರೆಂಟ್ ಅಂತ ಹೇಳ್ತಾ ಇದ್ರು, ನನಗೆ ಸಿಗ್ತಾ ಇಲ್ಲ. ಅಂದ್ರೆ ಪ್ರತಿ ಮನೆಗೆ ಅನ್ಬಾರ್ದು, ಅರ್ಹ ಅಭ್ಯರ್ಥಿಗಳಿಗೆ ಅಂತ ಅವ್ರು ಹೇಳ್ಬೇಕು. ಪ್ರತಿ ಹೆಣ್ಣು ಮಕ್ಳಿಗೆ ಎರಡು ಸಾವಿರ ಅಂತ ಇದ್ರು, ನಾನು ಹೆಂಡ್ತಿಗೆ ಬರ್ತಾ ಇಲ್ಲ. ಪ್ರತಿ ಹೆಣ್ಣು ಮಕ್ಕಳು ಅನ್ನೋದು ತಪ್ಪು, ಯಾರಿಗೆ ಕೊಡಬೇಕು ಅವ್ರಿಗೆ ಮಾತ್ರ ಕೊಡ್ತೀವಿ ಅಂತ ಅವ್ರು ಹೇಳ್ಬೇಕಾಗಿತ್ತು. ಪ್ರತಿಯನ್ನ ವರ್ಡ್ ಅವ್ರು ಮಾಡ್ತಾ ಇರೋದು ತಪ್ಪಲ್ವಾ? ಅವ್ರು ಗೂಬೆ ಕೂರಿಸ್ತಾರೆ, ಹದಿನೈದು ಲಕ್ಷ ತಂದು ಕೊಟ್ರ ಮೋದಿ ಅವರು ಅಂತೇಳಿ. ಖಂಡಿತ ಮೋದಿ ಎಲ್ಲರಿಗೂ ಕೊಡ್ತೀನಿ ಅಂತ ಹೇಳಿದ್ದಲ್ಲ, ಒಬ್ಬೊಬ್ರಿಗೆ ಅಷ್ಟು ಆಗತ್ತೆ ಅಂತ ಹೇಳಿದ್ದು. ಹಾಗೇನೆ ಬಸ್ಸಲ್ಲಿ ಕೊಡ್ತಾ ಇದ್ದಾರೆ ಎಲ್ಲಾ ನಮ್ಮ ಕರ್ನಾಟಕ ರಾಜ್ಯ ಸರ್ <clears throat> ಇದು ಸಾರಿಗೆ ಬಸ್ಸಲ್ಲಿ ಹೆಣ್ಮಕ್ಳು ಓಡಾಡ್ಬೋದು ಅಂತ ಇದ್ರು. ಅದನ್ನ only restricted for red bus ಅಂತ ಯಾಕೆ ಮಾಡಿದ್ರು? ಅವ್ರು ತಪ್ಪುದ್ರಲ್ವಾ? ಅದೇ ತರ ಒಂದು ಇಪ್ಪತ್ತೈದು ಪಕ್ಷ ಸೇರ್ಕೊಂಡು ಗೌರ್ಮೆಂಟ್ ಮಾಡಿದ್ರೆ how can they give the stable government? That's the reason.
ಟೈಮಲ್ಲಿ ಇಲ್ಲಿ ಯಾರು ಗೆಲ್ಬೋದು ಅನ್ಸುತ್ತೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ?
ಬಿಜೆಪಿ ಗೆಲ್ಬೋದು.
ಯಾಕೆ?
ಮೋದಿ ಇದ್ರಿಂದ ಬಿಜೆಪಿಗೆ.
ಈಗ ನೀವು ಕಾರಜೋಳ ಅವ್ರ ನೋಡಿ ಓಟ್ ಹಾಕ್ತೀರಾ, ಮೋದಿ ನೋಡಿ ಓಟ್ ಹಾಕ್ತೀರಾ?
ಮೋದಿ ನೋಡಿ ಓಟ್ ಹಾಕಿ.
ಕಾರಜೋಳ ಅವ್ರ ಈ ಕಡೆ ಬಂದು ಏನಾರ ಕೆಲಸ ಅದು ಮಾಡ್ಕೊಟ್ಟಾರ ಹೇಗೆ?
ಏನ್ ನಮಗೆ ಗೊತ್ತಿಲ್ಲ ಅದು, ಅವರೇನು ಎಂದ ಎಂ ಪಿ ಆಗಿಲ್ಲ ಇಲ್ಲಿ.
ಹಾ ಹಾ
ಮೋದಿ ಪ್ರಧಾನಿ ದೇಶ ಚೆನ್ನಾಗಿ ಇರ್ಲಿ ಅಂತಂದೇಳಿ ಅವ್ರು ಬಿಜೆಪಿಗೆ.
ಹಾ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ ಯಾರು ಗೆಲ್ಬೋದು?
ಲೋಕಸಭಾ ಚಿತ್ರದುರ್ಗದ ಕಾಂಗ್ರೆಸ್ ಸವಾ ಇದೆ.
ಹಾ
ಎನ್ ಚಂದ್ರಪ್ಪ ನಮ್ಮ ಸಾಹೇಬ್ರು ಇದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ ಕಾಂಗ್ರೆಸ್ ಇಂದೆಲ್ಲ.
ಹಾ ಹಾ
ಈ ಸರಿ ಕಾಂಗ್ರೆಸ್ ಗೆಲುವು ಇದೆ ಖಚಿತ.
ಈಗ ಬೇರೆ ಪಾರ್ಟಿ ಬಂದ್ರೆ ಇಲ್ಲಿ ಡೆವಲಪ್ಮೆಂಟ್ ಆಗ್ಲಿಕ್ಕಿಲ್ವಾ?
ಬೇರೆ ಪಾರ್ಟಿ ಅಂದ್ರೆ ಮಾಡಿದ್ದಾರೆ, ಮೂರ್ ಸರಿ ಎಂ ಎಲ್ ಎ ಆಗಿದ್ರು ಇಲ್ಲಿ ಬಿಜೆಪಿಯಿಂದ, ಕಾಮಗಾರಿ ಮಾಡಿದ್ರು.
ಹಾ ಹಾ
ಮತ್ತೆ ಬರ್ತಾ ಬರ್ತಾ ಅವರು ಸ್ವಲ್ಪ ಇದ್ ಮಾಡಿ ಕಾಮಗಾರಿ ಎಲ್ಲ ನಿಲ್ಸ್ಬಿಟ್ಟಿದ್ದಾರೆ. ಅಭಿವೃದ್ಧಿ ಕೆಲಸ ಏನ್ ಜಾಸ್ತಿ ಏನು ಮಾಡಿಲ್ಲ.
ಹಾ ಹಾ ಹಾ
ಟೋಟಲಿ ಇವಾಗ ಡಿವೈಡರ್ ನೋಡ್ರಿ, ಸುಮ್ನೆ ಸುಮ್ನೆ ಡಿವೈಡರ್ ಹಾಕ್ಸಿದ್ದಾರೆ. ಇವಾಗ ಇವರು ಎಂ ಎಲ್ ಎ ಹೊಸದಾಗಿ ಬಂದಿರೋದು ನಮ್ಮ ಪಪ್ಪಿ ಅವರು, ವೀರೇಂದ್ರ ಪಪ್ಪಿ ಸರ್ ಇದಾರಲ್ಲ, ಅವರು ಸ್ವಲ್ಪ ಡಿವೈಡರ್ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇಂದು ಸ್ವಲ್ಪ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹಾ ಹಾ
ಇನ್ನ ಮುಂದಿನ ದಿನಗಳಿಗೆ ಬಹಳ ಅನುಕೂಲ ಮಾಡ್ತಾರೆ ಅವರು, ನಂಬಿಕೆ ಇದೆ ನಮಗೆ.
ಹಾಗಾಗಿ
ಕಾಂಗ್ರೆಸ್ ಗೆಲುವು ಸ್ವಲ್ಪ ಇಲ್ಲಿ ಜಾಸ್ತಿ ಖಚಿತ ಇದೆ.
ಸಲ ಲೋಕಸಭಾ ಕ್ಷೇತ್ರ ಚಿತ್ರದುರ್ಗದಿಂದ ಏನಾಗತ್ತೆ ಸರ್?
ಚಿತ್ರದುರ್ಗ ಕ್ಷೇತ್ರದಲ್ಲಿ ಗೋವಿಂದ ಕಾರಜೋಳ ಒಂದೂವರೆ ಲಕ್ಷ ಮತದ ಅಂತರದಿಂದ ಗೆಲ್ಲಿತಾರೆ.
ಹೇಗೆ ಹೇಳ್ತೀರಾ?
ಅದು ಮೋದಿ ಅವರ ಆಶೀರ್ವಾದದಿಂದ.
ಈಗ ಮೋದಿ ಪ್ರೇಮಲ್ಲಿ ಇರೋದ್ರಿಂದ ಓಟ್ ಹಾಕೋದಾ ಅಥವಾ ಡೆವಲಪ್ಮೆಂಟ್ ವಿಚಾರದಲ್ಲ?
ಡೆವಲಪ್ಮೆಂಟ್ ಮತ್ತು ಮೋದಿ ನೋಡಿ ಈ ರಾಷ್ಟ್ರದ ಜನತೆ ಮತ್ತೆ ಮೂರನೇ ಬಾರಿಯಾಗಿ ಮೋದಿ ಅವರನ್ನ ಆಯ್ಕೆ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಕಾರಜೋಳ ಅವ್ರು ನೋಡಿ ಓಟ್ ಹಾಕ್ತೀರಾ ಅಥವಾ ಮೋದಿ ನೋಡಿ ಓಟ್ ಹಾಕ್ತೀರಾ?
ನಾವು ಮೋದಿ ಅವ್ರ ನೋಡೇ ವೋಟ್ ಮಾಡ್ತೀವಿ.
ಈಗಲೇ ನಮ್ಮಲ್ಲಿ ದುಡ್ಡು ಕೊಡೋಕಿಲ್ಲ ಅಂತ ಪೇಷಂಟ್ ಬಸ್ಸಲ್ಲಿ ಫ್ರೀ ಹೋಗ್ತಿದ್ದಾರೆ. ಹಾಸ್ಪಿಟ್ಲ್ ಎಲ್ಲ ಹೆಲ್ಪ್ ಹೆಲ್ಪ್ ಆಗ್ತಿದೆ.
ಸರ್, ಈಗ ಮೋದಿ ಮತ್ತೆ ರಾಹುಲ್ ಗಾಂಧಿ ಅಂತ ನಿಮ್ಮ ಆಯ್ಕೆ ಯಾವುದು?
ರಾಹುಲ್ ಗಾಂಧಿ.
ನೆಕ್ಸ್ಟ್ ಅಂತ ಯಾರು ಗೆಲ್ತಾರೆ ಇಲ್ಲಿ?
ಹ್ಞೂ ಇನ್ನು ನಮ್ದು ಬಿ ಜೆ ಪಿನೇ.
ಬಿಜೆಪಿನ ಕಾಂಗ್ರೆಸ್? ಯಾಕೆ?
ಹೌದು, ಹೌದು. ದೇಶ ಉದ್ಧಾರ ಮಾಡೋಕ್ಕೆ ಚೆನ್ನಾಗಿ.
ಯಾರು ಗೆಲ್ಬೋದು ನಿಮ್ ಪ್ರಕಾರ?
ನಮ್ಮ ಯಾರು ನಮ್ಮ ಮನ್ಸು ಯಾರಿಗೆ ಬಂತು ಅವ್ರಿಗೆ ಹಾಕ್ತೀವಿ, ಇಂಥವ್ರಂತ ಇಲ್ಲ.
ಹಾ ಅಲ್ಲ, ಇಲ್ಲಿ ಈಗ ಒಟ್ಟಾರೆ ಒಲವು ಯಾವ ಕಡೆ ಐತಿ ಅಂತ?
ಇಲ್ಲಿ ಎರಡು ಜೋರ ಐತೆ, ನೋಡ್ಬೇಕು ಯಾವ್ದು ಬರುತ್ತೆ ಅಂತ.
ಹಾ ಜಾಸ್ತಿ ಇರೋದು
ಜಾಸ್ತಿ ಇಲ್ಲಿ ಕಾಂಗ್ರೆಸ್ ತಿರುಗ ಸ್ವಲ್ಪ, ಬಿಜೆಪಿ ಬರ್ಬೋದು, ಎರಡು ಜೋರ ಐತೆ.
ಇದು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಚಿತ್ರದುರ್ಗ ಸಿಟಿದಾಗಿನ ಮಂದಿ ಮಾತಾಗಿತ್ರಿ. ನಾವು ಯಾರನ್ನ ಗೆಲ್ಸಿದ್ರೆ ಈ ಕ್ಷೇತ್ರದ ಅಭಿವೃದ್ಧಿ ಆಗ್ತದ ಅನ್ನೋ ವಿಚಾರ ಇಟ್ಕೊಂಡು ವೋಟ್ ಮಾಡಿ ಅವರ ಗೆಲುವಿಗಾಗಿ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು. ಮುಂದಿನ ಊರಾಗ ಏನ್ ಹೇಳ್ತಾರೋ ಕೇಳೋಣಂತ್ರಿ.